ಅಯ್ಯ, ಇದ್ರ ಸತ್ಯಾನಾಶ ಆಗ್ಲಿ. ಇದನ್ನ ನಂಬಿಕೆ ಅಷ್ಟೇ. ನನ್ ಮಗಳ ಶಾಲಿನೂ ಹಾಳಾತು, ನಾನು ಹಾಳಾದೆ. ಎಂದರ ನಮ್ಗ್ ಹೋಗಿ ಮೆಟ್ಟಿಗೆ ಹಸ್ತಾನಂತ ನೋಡ್ನ.
ಈ ಹೊಲ್ದಾಗ ಜೀತಕ್ ನಿಂತು ಮೂರ್ ತಿಂಗಳಾತು. ದನಗಳಿಗೆ ಮೇವು ಕೊಯ್ದ ಕಿಸಿಂದ್ರ ಒಟ್ಟು ಸುಂಕೆಲ್ಲ ಟಾವಲ್ದಾಗ. ಈಕಿಗೆ ಸುಂಕು ಜಾಡ್ಸಕ್ಕೂ ಬರಲ್ಲ, ಟಾವೆಲ್ ಜಾಡ್ಸಕ್ಕೂ ಬರಲ್ಲ. ಸಿಟ್ಟಿಗೆ ನಾ ಜಾಡ್ಸ್ಬೇಕತ್ತೀನಿ, ಪಿಂಟ್ಯಾಗಿದ್ ಸಿಟ್ಟು ರಟ್ಟಿಗಿಲ್ಲ. ಏನಂತಾಳಕಿ ಕಟ್ಟಿ ಕೂತ್ ನನ್ನ ಜಾಡ್ಸಕತ್ತಾಳಕಿ. ಅವ್ನು ಹ್ಯಾಂಗ್ ಕೂತಾಳ ನೋಡಿ ಅವನಿಕಿ. ಯವ್ವಾ, ಕೊಡ್ಬೇಡ್ರಪ್ಪ. ಅದಕ್ಕೆ ಹೇಳಿದು ಪಿಂಟೆನ್ ಸಿಟ್ಟಿಗಿಲ್ಲ ಅಂತೇಳಿ. ಆಕಿ ಟಾವೆಲ್ ನನಗೆ ಜಾಡ್ಸಕ್ಕಾಗಲ್ಲ, ಇನ್ನು ಆಕಿ ಎಲ್ಲಿ ಜಾಡ್ಸ್ಲಿ ಮಾರ. ಯಪ್ಪ, ನನಗಂತೂ ಹೇಳೋದಾಗೋದಿಲ್ಲ. ಇಲ್ಲಿ ಅದಕ್ಕೆ ಒಣಾಕ್ಲೇನ ಅದಕ್ಕೆ. ಯವ್ವ ಯವ್ವ, ಬಲಿ ವಜ್ಜೆ ಐತಪ್ಪ ಇದ್ರ ಅವನಿದು ಟಾವೆಲ. ಏಯ್ ನೋಡು ಟಾವೆಲ್ ಹೆಂಗ್ ಮಾಡ ಒಗದ, ಅದಕ್ಕೆ ಹೊಡೆದಿಲ್ಲ ಬಿಟ್ಟಿಲ್ಲ, ಹೆಂಗ್ ಬಿದ್ದ ನೋಡು. ಜಾಡ್ಸ್ರ ಹಿಂಗ್ ಜಾಡ್ಸ್ಬೇಕು.
ಅಲ್ಲ, ಒಂದ್ ಟವಾಲ್ ತೊಳೆದ್ ಹಾಕಾಗೋತಿ ಇವಂಗ. ಇವಂದ್ ಏನಾರ ನೋಡಿ ಮಾಲಕ್ ಇಟ್ಕೊಂಡ ನೀವು ಕುಂದ್ರವ್ವ. ಸಂಜೆ ಮುಟ ನಿನ್ ಕಿರಿಕಿರಿ, ಸಂಜೆ ಆದ್ಮೇಲೆ ಅವ್ನ್ ಕಿರಿಕಿರಿ, ನಿಮ್ ಇಬ್ರು ಕಿರಿಕಿರಿ. ನಾನ ಎಲ್ರ ಹಂಪ್ ಹರ್ಕೊಂಡ್ ಹೋಗಂಗಾಗೈತ್ ನನಗ. ಸುಮ್ನೆ ಮಾಲಕನ್ ಮಾರಿ ನೋಡಿ ಇದ್ದಂಗ ನಾ ಇಲ್ಲಿ. ಸುಮ್ನೆ ಕುಂದಿರ್ತಿಲ್ಲ ನೀನ? ನೋಡ ನಿನ್ನ ಮ್ಯಾಲ ಎತ್ತಿದೆ ಅಂದ್ರ ಗೋನ. ಸುಮ್ನೆ ಅಲ್ಲೇ ಕುಂದ್ರ, ನೀನ್ ಕೊಟ್ಟ ಬಿಡ್ತಾನ ಅಂದ. ಎಲ್ಲ ಅಪ್ಪನ್ ಗತ್ಲೆ ನೋಡು, ಏನ್ರ ಅವನಿಟ್ ಅನ್ನ ಶಟ್ಕೊಂಡ್ ಹೋಗ್ ಕುಂದಿರ್ತಾಳ. ಅದಕ್ ಒಂದಿಟ್ ಕಣ್ ಕಿಸಿದ್ರ ಸಾಕ, ಬಗ್ಲಾಗ ಹಾಸಿಗೆ ಇಟ್ಕೊಂಡ್ ಹೋಗ್ ಹೊರಗ್ ಮಕ್ಕೋತೈತಿ.
ಏನು ಭಾಳ ಒದರಾಡಕತ್ತಿ ಹಾಸ್ಗಿ ಪಾಸ್ಗಿ ಅಂತೇಳಿ. ಹಾಸ್ಗಿ ತೊಳೆಯೋದವನು ತೊಂಬ ಟಾವೆಲ್ ಹಿಂಡದ ಹಿಂಡ ತೆಗೆದು ಬಿಡ್ ತೆಗೆದು ಬಿಡ್ತೀನಿ ತಾ.
ಹಾ ಹಾ ನೋಡಿನ್ ನೋಡಿನಿ. ಟವಾಲ್ ಜಾಡ್ಸಿ ಹಾಕೋಕಿಂತ ಮೊದಲ್ ನೀನ ಜಾಡ್ಸಿ ಹೋಗ ಕಡೆ ಬಿದ್ದಿದ್ದಲ್ಲ, ನೋಡಿಲ್ಲ ಅಂತ ಮಾಡಿ ಏನ?
ಓ ಅದ ಹುಚ್ಚಿ, ನಾನು ಬಿದ್ದಿಲ್ ತಿಳ್ಕೊಂಡೇನ? ಟಾವೆಲ್ದಾಗ ಸುಂಕು ಬಾಳಿತ್ತು, ಜಾಡ್ಸಿದ್ದೆ ಭಾಳ ನೀರಾಗ, ಅದು ಮೈ ಎಲ್ಲ ತೊಯ್ದಿತ್ತಲ್ಲ, ಅದಕ್ಕೂ ನಾನು ಸ್ವಲ್ಪ ಒಣಗ್ಲತ್ತೇಳಿ ಬಿಸಿಲಿಗೆ ಬಿದ್ದಿದ್ದೆ ನೋಡು. ಒಂದ್ ಹನಿ ನೀರಿಲ್ಲ, ಯಾ ಕುಣ್ಚಾಗ ನೋಡ್ತೀನಿ ನೋಡು. ಹ, ಆದ್ರೂ ಟಾವೆಲ್ಕಿಂತ ಮೊದಲು ನಾನೇ ಒಣಗ್ ಬಂದಿ ನೋಡು.
ಹ, ಟವಾಲ್ಕಿಂತ ಮೊದಲ್ ನೀ ಏನ್ ಒಣಗಿಲ್ಲ, ನಾನ್ ಎಂದ್ ಕಟ್ಕೊಂಡ್ ಬಂದಿಯಲ್ಲ ಅವಾಗ ಒಣಗಿದಿ ನೀನ.
ಅದು ಖರೆ ಬಿಡು, ಮಂದಿ ಇದ್ದಾಗ ಅಂತ ಬರ್ಬೇಡ. ಅದ್ರಾಗ ಸಾವ್ಕಾರ ಬಂದಂದ್ರ ಅವ್ನ ಮುಂದೆ ಅನ್ನಕ್ ಹೋಗ್ಬೇಡ ಮತ್ತ.
ಏನಂದಿ?
ಏನಿಲ್ಲ, ಉಣ್ತಾ ನಡಿ.
ಬರೇ ಇದಾತನ ನಮ್ನ ಎಲ್ರ ಮೆಟ್ಟಿಗೆ ಹಸ್ತಿ. ಬರೇ ಎಲ್ರ ಹೋದಲ್ ಬರೇ ದೀಡ್ ತಿಂಗಳ ಎರಡ್ ತಿಂಗಳ ಇದಾಯ್ತಲ್ ನಿಂದ.
ಏ ಇದೇ ಫಿಕ್ಸ್, ಇದೇ ಹೊಲ ಫಿಕ್ಸ್ ನೋಡು. ನಾವ್ ಎಲ್ಲರ ಹೋದಲ್ಲಿ ದೀಡ್ ತಿಂಗಳದ ನಾವು ಗುಂಟಾಪಳಿ ಕಿತ್ತಿದೆವು. ಆದ್ರ ಇಲ್ಲಿ ಮೂರ್ ತಿಂಗಳಾದ್ರೂನು ಮಾಲಕನ ಜಾಗ ಬಿಟ್ಟು ಎದ್ದು ಹೋಗಂದಿಲ್ಲ. ಅಂದ್ರ ನನ್ನ ಕೆಲಸ ಮಾಲಕ ಹಿಡಿಸೈತಿ.
ಮಾಲಕಗ ನಿನ್ ಕೆಲಸ ಹಿಡ್ಸಿಲ್ಲ, ನಾ ಹಿಡ್ಸೇನ ಅವಂಗ.
ಏನಂದಿ?
ಆ ಊಟ ಹಚ್ಕೊಡ್ತಾನ ಒಳಗ್ ಬಾ ಅಂದೆ.
ನಡಿ.
ಏ ಇದ್ರ ಸತ್ಯನ ಸಾಲಿ ಬರೇ ತಿನ್ನುದು ಕುಂದ್ರುದು ಮ- ಇದ ಆತ್ ನೋಡಿದ್ರದ. ಬಾಲ್ ಆಡ್ಗೊಳ್ ಮೇವ್ ಮಾಡ್ಕೊಂಡ್ ಬರ್ಬಾ, ಎಮ್ಮಿ ಆಡ್ಗಳು ಹಂಗ ಅದಾವ, ಮಾಲಕ್ ಬಂದ್ ನಿಂತ್ ಹೊಯ್ಕೋತಾನಲ್ಲಿ.
ಏನ್ ಕಿರಿಕಿರಿ ನಿಂದು? ನನ್ ತಗೊಂಡ ಸೈತಿಯಲ್ಲ, ಹೋಗು ನಡಿ. ಅಲ್ಲ, ನಾವ್ ಹುಲ್ಲಾಗ ಹೋದ್ರ ಮಾಲಕಲ್ಲ ಮಾಲಕರಪ್ಪ ಬಂದ್ರು ಕಾಣುದಿಲ್ಲ ನಾವು. ನಡಿ, ಇವತ್ತು ಒಂದ್ ತಾಸ್ ತನ ಮೇವ್ ಮಾಡು ನಡಿ. ಅಲ್ಲ, ಈ ಮಕ್ಳು ಬಂದು ಮೂರ್ ತಿಂಗಳಾತ, ತಮ್ಮದ್ ತಾವ ನೋಡ್ತಾರ, ಎಮ್ಮೆ ಒಂದ್ ಈಟ್ ಮೇವ್ ಹಾಕಂಗಿಲ್ಲ. ನೆಸಿದಾಗ ಹಾಲ್ ಹಿಂಡಾಕ್ ಹೋದ್ರ ಸಾಕ, ಬಟ್ಲ ಹಿಡ್ಕೊಂಡ್ ಹಿಂದ ಬರ್ತಾನ. ಮಾಲಕ್ ಬಂದ್ ನನ್ ಕೇಳ್ತಾನ, ಏ ಹಾಲ್ ಎಲ್ಲಿ ಹೋಗ್ಯಾವ, ಹಾಲ್ ಎಲ್ಲಿ ಹೋಗ್ಯಾವ? ಕರ್ದು ಬನ್ನಿ ಇವಾಗ ನಾ ಕುಡ್ತೀನಿ.
ಅಯ್ಯಯ್ಯ, ನೀ ಏನ್ ಹಗುರದಿ ಏನ? ನೀರ್ ಹೊಡದ್ ಹಿಂಡ ಅಂದ್ರ ಎಮ್ಮಿ ಕೆಸಲ್ಕ ಹೋಗಿ ಬಾಯ್ ಹಾಕಿರ್ತಿ ನೀ. ಸಾಲ್ ಬಿಟ್ರೆ ಸಂಚಾನ ಕುಡಿಯವನ ನೀ, ಅದಕ್ಕ ಅಂತ ನಾ ನಿನ್ನ ಮಾಲಕ್.
ಹೋಗಿ ಹೋಗಿ ನಿನ್ ಮುಂದ್ ನಾ ಹೇಳಾಕತ್ತೀನಿಲ್ಲ, ನಾನು ಸಣ್ಣ ಚಪ್ಪಲ್ ತಗೊಂಡ್ ನಾ ಹೊಡ್ಕೋಬೇಕು.
ರೀ, ಅದಕ್ಕಿಂತ ಸಣ್ಣ ನನ್ನೋದ ಕೊಡ್ಲೇನ್ರಿ?
ನಡಿ ನಡಿ, ಅಲ್ಲೇ ಹುಲ್ಲ ಕೂತ್ ಮಾತಾಡು ನಡಿ.
ನೋಡಿ ಇವನು ಅವನು ಒಬ್ರರೇ ಕಾಣ್ತಾರ ಇಲ್ಲಿ? ಅಲ್ಲ, ನಂದು ಇರುದ ಮೂರು ಮೂಲಿ ಹೊಲದಾಗ ಎರಡು ಆಳು ಇಟ್ಟನ್ನ, ಒಬ್ರರೇ ಏನು ಏನು ಮಾಡ್ತಾರೋ ಏನಿಲ್ಲೋ ತಿಳಿಲಾರ್ದಂಗೆ ಆಗೈತೆ ನೋಡಿ ಇವು. ನೋಡಿ ಇವ್ನು ಅವನು ಇದು. ಅಲ್ಲ, ಎರಡು ಆಳಿದ್ರು ಆಡ್ಗಳ ಮುಂದೆ ಹಿಡಿ ಮೇವಿಲ್ಲ. ಈ ಮಗ ಎಮ್ಮಿರೆ ಹಿಂಡ್ಯಾನೋ ಇಲ್ಲೋ ಅದು ತಿಳಿವಲ್ದು ನನಗೆ. ಮೂರು ದಿನ ಆಯ್ತು ಮಗ ಹಾಲೇ ಕೊಟ್ಟು ಕಳ್ಸಿಲ್ಲ ಮನಿಗೆ. ಆ ಎತ್ಲಾರಿ ಎಮ್ಮಿ ಕಟ್ಟಿ ಹಾಲು ಕೊಂಡು ತೊಗೊಳಾಗ್ಯದ ಪರಿಸ್ಥಿತಿ ನೋಡವು. ಬಾಯಿ ತೆರೆದು ಒದರ್ಲತ್ತ ಒಂದು ಸವನ್ ಮೇವು ಹಾಕಬಾರ್ದ? ಇವ್ರನ್ನ ಕೆಲಸಕ್ಕಿಟ್ಟು ತಿರುಗಾಡಿ ಮೇವು ಹಾಕುದ್ ನೋಡ್ ನಾವು. ಈ ಮಗ ಹೆಂಗೆ ಹಾಕಿರೋಲ್ಯಾಕ ಮರಿಗಾಮ್ ಇಟ್ಟಾನ ನೋಡು. ನಾಳೆ ಆಯ್ತಾರ ಸಂತಿಗ್ರೆ ಹೊಡಿಲೇನಿದನ ರೇಟ್ ಬಂದ್ರು ಬರ್ಬೋದು ಇದಕ್ಕೆ. ಏ ಎಲ್ಲದಿರೋಲೇ ಅರ್ಬಿ ತೊಳೆದು ಇಲ್ಲಿ ಹಾಕ್ತಾರ ನೋಡಿ ಇವ್ರು. ಅರ್ಬಿ ಪಡ ಕುಲ್ಲ ಐತೆ, ಆ ಕಡೆ ಹಾಕ್ಲಾಕ್ ಬರೋದಿಲ್ಲ. ಏ ಬೀರಾ, ಏ ಬೀರಾ,
ಯಪ್ಪ ಸತ್ ನಾ ಸಾವ್ಕಾರ ಬಂದ್ರು. ನಮಸ್ಕಾರ ಸಾವ್ಕಾರ, ನಮಸ್ಕಾರ.
ಏ ಗೊಂಜಾಳಕ್ ಬಿಟ್ಟಿ ಇಲ್ಲ ನೀರ ರಾಶಿ ಮಾಡೋದೈತಿ ಸ್ವಾಮಾರ.
ಖಾಯಂ ಚಾಲು ಇಟ್ಟಿನ್ರಿ ಬೋರ, ಚಂತನ ಬಿಟ್ಟಿನ್ರಿ ನೀರ.
ನೀ ಪ್ರಾಸಬದ್ಧವಾಗಿ ಮಾತಾಡಿ ನಮ್ಮನ್ನ ಗೂಚ್ ಬಡ್ಲಾಕ್ ಬರಬೇಡ ಮಾಮಗನ. ಗೊಂಜಾಳದ ಅಟ್ಟೆ ಕೇಳತ್ತೀನಿ, ಬಿಟ್ಟಿ ಇಲ್ಲ ನೀರ?
ಸಾವ್ಕಾರ ನೋಡಾಕ ನಾನು ಊದಿನ ಕಡ್ಡಿಗತ್ಲೆ ಕಾಣ್ಬೋದು. ನೀವಿದ್ದಾಗ ಗೊಂಜಾಳ ಇಟ್ಟಿತ್ರಿ, ನಾ ಬಂದ ಮೇಲೆ ಹೆಂಗಾಗೈತ್ರಿ?
ಏ ಇಟ್ಟಿತ್ತಿಟ್ಟ ತಲಿ ಮ್ಯಾಗ ಹಾರೈತಿ.
ಬೇಕಾ ನನ್ನ ಮ್ಯಾಲ ನಂಬಿಕೆ ನಿಮ್ಗೆ ಇಲ್ಲ ಅಂದ್ರ ಹೋಗಿ ನೀವು ತೆನಿ ಹಿಡಿದು ನೋಡ್ರಿ ನೀವು.
ಎಲ್ಲಿ ಮಗನ ತಿನಿ ಮುರಿದ ಮನ್ಯಾಗಿನ ಇಟ್ಟಿ ಏನು ಮತ್ತ?
ಏ ಇಲ್ರಿ ಸಾವ್ಕಾರ, ಪಡ್ದಾಗ ಹೋಗಿ ನೋಡ್ರಿ ನೀವು. ತೆನಿ ಆಗ್ಯಾವ್ರಿ ತೆನಿ ಸಾವ್ಕಾರ.
ಹಾ
ಮೊನ್ನ ನನ್ನ ಹೆಂಡತಿ ಒಂದ್ ತೆನಿ ತಿನ್ಬೇಕಾದ್ರ ರಗಡ ಹೋಯ್ತು. ನನಗ ಎರಡು ಕಾಳು ತಿನ್ನಕಾಗಿಲ್ರಿ.
ನಿನ್ ನೋಡಿದ್ರೆ ಗೊತ್ತಾಕೈತಿ ಬಿಡು, ನಿನ್ ಗೊಂಜಾಳ ದಕ್ಕಂಗಿಲ್ಲ. ನೀನ್ ಹೆಂತ ಬಿರ್ಸ್ ತಿಂದಿರ್ಬೇಕ್ರಿ.
ಆಡ ಒಂದ್ ತಿನಿ ತಿಂದಾಗಿಲ್ರಿ ಕೀಗೆ.
ಅದು ಹೋಲಿ, ಆ ಮನ್ಯಾಗ ಅದಾರಲ್ಲ.
ಹಾ ರೀ ಸಂಗ್ಯಾ ರೀ.
ಹಾ ಮಗ ಎಮ್ಮಿರಿ ಹಿಂಡ್ಲತ್ತಾನೋ ಇಲ್ಲೋ, ಮೂರ್ ದಿನ ಆಯ್ತು ಮನಿಗೆ ಹಾಲು ಕಳ್ಸಿಲ್ಲವ.
ಹಾ ಯಪ್ಪ, ಏ ನಾ ಏನು ಮಾತಾಡಲ್ರಿ ಸೌಕಾರ, ಸುಮ್ಮ ನಾ ಏನ್ ಹೇಳಿದ್ರ ಜಗಳ ಹಚ್ಚದಂಗ ಆಗ್ತದ, ನಾ ಮಾತಾಡೋದಿಲ್ರಿ.
ಹಾ
ನಾ ನಾ ಬಟ್ಲ ತೊಗೊಂಡ್ ಹಾಲಿಗೆ ಹೋದ್ರ ಮಗ ಸೀದಾ ಕೆಂಚಲ್ಕೆ ಬಾಯ್ ಹಾಕಿರ್ತಾನ್ರಿ.
ಅದಕ್ಕೆ ಹಾಲು ಕಳ್ಸಲ್ಲ ನೀವು.
ಸಾವ್ಕಾರ ಸಂಗ್ಯಾ ಕೆಂಚಲ್ಕ ಬಾಯ್ ಹಾಕಿದ್ದು ಮಂದಿಗೆ ಗೊತ್ತಾಗ್ಬಾರ್ದ. ಅವ್ನ ಹೆಂತ್ರಿ ಸೀರೆ ಕಳೆದು, ಏ ಹಂಗಲ್ರಿ, ಆಕಿ ಅರ್ಧ ಸೀರೆ ಕರೆದು ಮರಿ ಮಾಡಿ ಹಿಡಿತಾಳ್ರಿ.
ಏ ಏನ್ ಮಾತಾಡ್ಲತ್ತಿ? ಶರ್ಗ ಮರಿ ಮಾಡ್ತಾಳ.
ಹ್ಞೂ ರೀ,
ಕಂಡಪಟ್ಟಿ ಎತ್ರ ಹೆಣ್ಮಗಳು ಸಂಖ್ಯಾ ಕಾಣಿಸಿರ್ಲಕ್ಕಿಲ್ಲ ನಿನಗ.
ಎಲ್ಲಿ ಕಾಣಿಸ್ತಾನ್ರಿ ನೋಡ್ರಿ ಆ ಕರ ನೋಡ್ರಿ, ಕರ ಕರ ಹೆಂಗೆ ನೋಡ್ರಿ, ಅದಕ್ಕೆ ಹಾಲು ಸಿಗಲಾರ ಬಟ್ಯಾಕ ಕರ ನನ್ನಂಗ ಆಗ್ಯದ್ರಿ. ಹಾ ಅದು ಹಾಲು ಸಿಗಲಾರ ಬಟ್ಯಾಕ ಅದು ಉಜ್ಕೊಲತ್ತ ನೋಡ್ರಿ, ಹೆಂಗ ಉಜ್ಕೊಲತ್ತ ನೋಡ್ರಿ. ಹಾ ಆ ಹೆಂಡಿ ಒಯ್ದು ನಾವೇನು ಸಾರಿಸ್ಬೇಕು ತಿನ್ಬೇಕು ಒಂದು ಗೊತ್ತಾಗವಲ್ದು. ಏ ಸಾಕೈದ್ರಪ್ಪ ನನಗೆ ಸಂಗ್ಯಾನ ಕಾಲಾಗ.
ಅಲ್ಲದೆ ಕರ ನಿನ್ನಂಗ ಆಗ್ಯದ ಅಂದಿರ ನಿನಗೂ ಹಾಲು ಕಮ್ಮಿ ಬಿದ್ದಾವೆ.
ಮತ್ ಸಂಗ್ಯಾನ ಕ್ಯಾನ್ಸಲ್ ಬಾಯಾಗ ನನಗೇನು ಸಿಗ್ಬೇಕ್ರಿ?
ಹಾ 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 ಹಿಂಗ ನಡ್ಸ್ಯಾನಲ್ಲ ಮಗ ಅವ.
ಹ್ಞೂ ರೀ, ತಾಕಿತ್ ಕೊಡ್ರಿ ಅವ್ನ ಜರ.
ಮೂರ್ ದಿನ ಆಯ್ತು ಮಗ, ಬಂಗಾರ ಅಂತ ಎಮ್ಮೆ ಐತಿ ಒದ್ಕೊಂಡೋದ ಹೇಳ್ತಾನಿವ ನನಗ.
ಸುಳ್ಳೆ ರೀ.
ಹಾ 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 ಎಲ್ಲಿದಾರ ಅವ್ರು?
ಹೋಗ್ಯಾರ ಹುಲ್ ಮೈಸು ಹುಲ್ ಮಾಡ್ಕೊಂಡ್ ಬರ್ತೀನಿ, ಆ ದನ ಒಯ್ತೀನಿ ಅಂತ ಹೋಗ್ಯಾರ ನೋಡ್ರಿ ಒಳಗ.
ಇಬ್ರು ಕೂಡ ಹೋಗ್ಯಾರನ?
ಇಬ್ರು ಕೂಡ ಹೋಗ್ಯಾರ ನೋಡ್ರಿ,
ಹೊಕ್ಕಿನ ಆ ಮಗನ ಬಲ್ಲಿ. ಇನ್ನೇನ್ ಎಲ್ಲಿದಾಳ?
ಒಳಗದಾಳ್ರಿ.
ಕಳ್ಸಕಿನ ಹೊರಗ.
ಆ
ಅಂದ್ರ ಅವ್ರಿಬ್ರು ಹುಡುಕ್ಯಾಡೋದು ನನಗ ಆಗಂಗಿಲ್ಲ.
ಹಾ ಹಾ
ನಿನ್ ಹೆಂಡತಿನ ಕರ್ಕೊಂಡು ಹೋಕ್ಕಿನ ಜೋಡ.
ಆಯ್ತಾಯ್ತು. ಏ ಏ ಬಾರ ಜಲ್ದಿ ಬಾ, ಸಾವ್ಕಾರ ನೀನು ಹುಲ್ಲ ಕರ್ಕೊಂಡು ಹೋಗ್ತಾರತ್ತ ಬಾ. ಬಂದ್ರಿ ಸಾವ್ಕಾರ, ಬಂದ್ರಿ, ಬಾ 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 ಬಂದ್ರಿ.
ಏನ ಅನ್ಲಿ ಬೀರ, ನಿನ್ ಹೆಂಡತಿ ದುಡಿಲಕ್ಕ ಬಿರ್ಸ ಬಾಳ ಮತ್ತ.
ಈ ಮಗ ಯಾವಾಗ ನೋಡ್ದ ಬೇರೆ ಕುಂಟೆ ತಿನ್ನಾಕತ್ತಾಳ. ಹಾ ಅದಕ್ಕೆ ನನ್ನ ಮ್ಯಾಗ ನಂಬಿಕೆ ಇಟ್ಟ ನೀವು.
ಹೌದಿಲ್ಲ? ನಿನ್ನ ಹೆಂಡತಿ ದುಡಿಲಾಕ ಬಿರ್ಸ ಬಾಳ.
ಹಾ ಹೌದೌದು ಹೌದೌದು.
ನೋಡಿದ್ರೆ ಗೊತ್ತಾಕತ್ಲಿ, ನಾ ಬಂದಾಗ ಒಮ್ಮೆ ಕೈಯ ಮೈಯ ಹೊಲಸೆ ಆಗಿರ್ತೈತಿ ಆಕಿ.
ಕೈಯ ಮೈಯ ಹೊಲಸಾಗಿದ್ದು ಕೆಲಸ ಮಾಡ್ಯಲ್ಲ, ಸುಮ್ಮನೆ ಪೌಡ್ರ ತಗೊಂಡು ಇವ್ನಿಗೇನು ಗೊತ್ತು ಈ ಮಗನಿಗೆ. ಬಾರ ಎಷ್ಟೊತ್ತದು ಸಾವ್ಕಾರ ನಿಂತಾರ?
ಏ ಜಲ್ದಿ ಬಾರ, ಎಷ್ಟ್ ತಿರಾಡ್ಬೇಕವ?
ಸಾವ್ಕಾರ ನಾನು ಎಂತದಳ್ರಿ?
ತೋ ಇವನು ಏ ಸ್ವ ತಪ್ಪು ತಿಳ್ಕೊಬೇಡ ಮರ, ಸಂಗ್ಯಾನ ಹೆಂಡತಿ ಕರೆದಿದ್ರು ಹೊಡಿಯೋದು. ಬರ್ರಿ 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 ಬರ್ರಿ,
ಸಾವ್ಕಾರ ಹುಲ್ಲ ಕರ್ಕೊಂಡ್ ಹೋಗ್ತಾರಂತೆ. ನಾನು ಬಾ ದಿವ್ಸ ಆತ ಹೊಲಾನ ಅಡ್ಡಾಡ್ ನೋಡಿಲ್ಲ. ಸಂಜೆ ಮುಟ್ಟ ನೀವತ್ ಹೊಲ್ದಾಗ ಅಡ್ಡಾಡ್ಬಿಡ್ತೇನೆ ನೋಡ್ರಿ.
ತೋರಿಸ್ತೇನೆ. ತಿರ್ಗಾ ಏ ಬಂದ್ ಮೂರ್ ತಿಂಗಳಾಯ್ತು, ಆಕಿನ ಪಡದಾಗ ಬಿಡ್ಬೇಕಿಲ್ಲೋ? ತಿಳಿಯಂಗಿಲ್ಲ ನೋಡು, ಹೊಲ ನಂದಲ್ಲ, ನಿಮ್ಮನ್ನ ತಂದ್ ಇಟ್ಟಿ ನಂದ್ ಬಳಕಿ ಹೊಲ ನಿಮ್ಮದು. ಏನು ಹೊಟ್ಟೆ ತಲೆ ಕೆಡ್ಸ್ಕೋಬೇಡ, ಮಾಲಕ್ ಏನ್ರಿ ಆತಾನ ಹಂಗ ಹಿಂಗ ನೀ ಮಾತಾಡಬೇಡ್ಲಿ, ನಿನ್ ಮ್ಯಾಗ ಸಿಟ್ಟ ಐತಿ ನನಗ. ಬಂದ್ ಮೂರ್ ತಿಂಗಳಾದ್ರೂ ಹೆಣ್ಮಗಳನ್ನ ಪಡದಾಗ ಬಿಟ್ಟಿಲ್ಲ ಅಂದ್ರ ಮೆಕ್ಕಿ ತೆನಿ ತಂದ್ ಮನ್ಯಾಗ ಸುಟ್ಟು ಕೊಡ್ತೀನಿ ಅಂದ್ರ ನಿನಗ ನಿನ್ನಂತ ನೇಚರ್ನಲ್ಲಿ ನೋಡ್ಲಿಲ್ಲ. ಅಲ್ಲ, ನಾ ಮೊದ್ಲ್ ಬಂದಾಗ ಹೇಳಿನಿ, ಭೂಮಿ ನಂದಲ್ಲೂ ನಿಮ್ಮದೈತೆ ಅಂತ ಹೇಳಿ. ಏ ನೀ ಏನು ಬಾಯ್ ಹಾಕ್ಬೇಡ, ನಡ್ಬಾರ್ಕ. ಈ ಹೆಣ್ಮಗಳಿಗೆ ಪೂರಾ ಹೊಲ ಎಲ್ಲ ಸುತ್ತ ಹೊಡ್ಸ್ಕೊಂಡ್ ಬರ್ತೀನಿ ನಾ ಇವತ್ತು.
ಏ ಸಾವ್ಕಾರ ನಿಮ್ ಮ್ಯಾಗ ನನಗ ನಂಬಿಕೆ ಅದ ರೀ, ಈಕಿನ ಮೇಲೆ ಸ್ವಲ್ಪ ಸಂಶಯ ನನಗ.
ಹ
ಏ ನಾ ಅಂತದೇನ್ ಮಾಡೇನ ನಿನಗ?
ಏ ಹಂಗಲ್ಲ ಬಂಗಾರಿ ಸಾವ್ಕಾರ, ಈಕಿ ಹಸಿ ಮೆಕ್ಕಿ ಅಂತಿತ್ತಾಳಲ್ರಿ ಅದಕ್ಕಂದಿನ.
ಏ ಪಡ ಪೂರಾ ಹಾಕಿದೆ, ಆಕಿ ಹಸಿದಿರ ತಿಲ್ಲಿ, ಬಿಸಿದಿರ ತಿಲ್ಲಿ, ಕುದಿಸಿರ ತಿಲ್ಲಿ, ಸುಟ್ಕೊಂಡ್ರೆ ತಿಲ್ಲಿ, ಬ್ಯಾಡ ಒಟ್ಟು ತಿನ್ನಿ ಅಲ್ಲೇ ಪಡದಾಗ ಮುರಿದೋಗದ ಎರಡ್ ಕಾಳು ತಿಂದು ತೆನಿನೇ ಅಲ್ಲೇ ಹೋಗಿಲ್ಲ, ಪೂರಾ ಬಾದ ಅಲ್ಲಿ ಪಡ.
ಅದನ್ನ ಸುದ್ದ ಮಾಡೋ ಜವಾಬ್ದಾರಿ ನಂದು. ಇನ್ನು ಆ ಅಕ್ಕಿಗೆ ಬೇಡ ಅನ್ಬೇಡ ತಿರ್ಗಾಡ್ಲಾಕ.
ಅಡನೆ ಬೆಂಕಿ ಹಚ್ಚನಿ. ಆಯ್ತು ಸಾವ್ಕಾರ, ಆಯ್ತು ಸಾವ್ಕಾರ, ನೀವು ನಡ್ರಿ ನೀವು.
ನಡಿ ನಡ್ರಿ ನಡ್ರಿ. ನಾ ಮೊದಲ ಏನ ಜರ ಹುಲ್ಲಾಗ ಕರ್ಕೊಂಡು ಹೋಗ್ತೀನಿ, ಯಾಕಂದ್ರ ಆ ಮಕ್ಕಳು ನನಗೆ ಸಿಗುದಿಲ್ಲ.
ಆಯ್ತು ಆಯ್ತು
ಬರೇ ನನ್ನ ನಾಚಿಗೆ ಎಲ್ರಿ ಹೋಗಿ ಡಕ್ಕೋತಾನ ಅವ ಮಗ.
ಆಯ್ತು ಸಾವ್ಕಾರ,
ಅದಕ್ಕ ನಿನ್ನ ಹೆಂಡತಿನ ಮುಂದೆ ಬಿಟ್ಟು ನಾ ಹಿಂದೆ ಬೆನ್ನ ಹತ್ತಾವ. ಅವ್ರು ಸಿಕ್ಕ ಬಳಕ ಅವ್ರಿಗೆ ಕೆಲಸ ಹೇಳಿ ಪೂರಾ ಪಡ ಎಲ್ಲ ತಿರ್ಗಾಡ್ಕೊಂಡು ಬರ್ತೀನಿ.
ಆಯ್ತು ಸಾವ್ಕಾರ, ನೀವು ನಡ್ರಿ, ನಾ ಬರ್ತೀನಿ ರೀ ಚಾದರ್ ತಗೊಂಡು.
ಹಾ
ಏಯ್ ಎದಕ್ ನೀ ಚಂದರ
ಅಲ್ಲಿ ನಾನು ಸ್ವಲ್ಪ ಎಲ್ಲ ತೆಂಗಿನ ಗಿಡದ ಬಡ್ಡಾಗ ಅಡ್ಡಾಕ್ತೀನಿ ರೀ, ಸ್ವಲ್ಪ ಇದಾಗೈತ್ರಿ ಅದಕ್ಕೆ ರಾತ್ರಿ ನಿದ್ದೆ ಆಗಿಲ್ರಿ ಜರ.
ಯಾಕ ಉಂಡು ಸುಸ್ತಾಗಿ ಮಗನ? ಇವನಿಗೆ ಹಾಲಪ್ಪಲ ಜಾಸ್ತಿ ಕೊಡ್ಬೇಡವ. ಅಲ್ಲ, ಇವ್ನು ನೋಡಿದ್ರ ಹಾಲು ದಕ್ಕಂಗಿಲ್ಲ ಅನಸ್ತೈತಿ ನನಗ. ಇರ್ಲ
ಎರಡೆರಡ್ ಗುಂಡಿ ಹಾಲ್ ಕುಡಿತಾನ್ರಿ, ಇವಂಗೇನ್ ಹಾಲ್ ದಕ್ಕಂಗಿಲ್ಲ.
ಏ ಸುಮ್ ಕೂಡ ಸಾವ್ಕಾರ ಮುಂದೆ ಅನ್ಬೇಡ, ಮೊದ್ಲೇ ಸಂಖ್ಯೆ ಹೇಳಿ ನಾ ಕ್ಯಾನ್ಸಲ್ ಬಾಯ್ ಹಾಕ್ತಂತೆ ಮತ್ತೆ ನನಗೆ ಅನ್ಕೊಳ್ಳೋಣ.
ಹ್ಮ್ ನಡೆ.
ಬರ್ರಿ ಬರ್ರಿ ನೀವು ಬರ್ರಿ
ನಡಿ ಬಡ ಬಡ ಆಡ್ಗಳು ಉಪವಾಸ ಅದಾವ ಅಲ್ಲಿ.
ನಡಿ ನಡಿ.
ಏಯವ್ವ ಕುಡುಗಲ ಬಿಟ್ಟು ಬಂದನ್ನ ನಿನ್ನ ಕರಿಯು ಗದ್ದಲ್ದಾಗ ಕುಡುಗಲ್ ಎಲ್ಲಿ ಹೊತ್ತರ್ಲೇ ಅಲ್ಲಿ ಇನ್ ಮೇವ್ ಎದ್ರಲೆ ಕೌತಿ ನೀನ.
ನಡಿಯ ನೀನ ನಡಿ, ಕುಡ್ಗಾಲ್ ಎದಕ್ ಬೇಕ? ಒಂದ್ ಮನ್ಯಾಗ ಅಡ್ಡ ಬಿದ್ನಿ ಅಂದ್ರ ಬಾಯಿಲೆ ಕಡ್ದು ಒಟ್ಟು ಹುಲ್ ತೆಗಿತೀನಿ ನಡಿ. ಏ ತಡಿ ತಡಿ, ಮನಿದಿಂದ ಬರಕ ನನಗೂ ಸುಸ್ತಾತ, ಒಂದಿಟ್ಟ ಕುಂದ್ರ.
ಹ್ಮ್ ಏ ನಿನ್ನ ಇಲ್ಲಿ ಏನ್ ಮಾಡಕ್ ಬಂದಿ ನೀನ?
ಮನಿದಿಂದ ಬರಕ ಕಾಲು ಬ್ಯಾನಿಗೆ ಒಂದಿಟ್ಟು ಮಕ್ಕೊಂದ್ ಹೋಗುನ್ ತಡಿ.
ಏ ಯವ್ವ, ಇವನು ಹುಲ್ ಕೊಯ್ಲಕ್ ಕರ್ಕೊಂಡ್ ಬಂದ್ರ ಕಾಲ್ ಮೇಲ್ ತಲಿ ಇಟ್ಟು ಕಾಲ್ ಮೇಲ್ ಕಾಲ್ ಹಾಕಿ ಮಕ್ಕೊಂಡಾನ. ನಿನ್ನ ಕಬರ್ಗೇಡಿ ಸಾವ್ಕಾರ್ ಬಂದ್ ಕರ್ಕಿ ಬೇರ್ ಬಾಯಾಗಿಟ್ಟು ಹೊಡದ ಹಿಂದ್ ಚಿಗಿತತ್ ನೋಡ್ ನಿನಗ.
ಏ ಬಿಡ ನೀನ, ಹತ್ತು ವರ್ಷ ಆತ್ ನಾ ಅವ್ನ ಹೊಲ್ದಾಗ ಜಿತಿಕ್ಕಿದ್ದ, ಒಂದ್ ಮಾತ್ ಅಂದಿಲ್ಲವ, ಇವತ್ತೇನಂತಾನ?
ಬರ್ರಿ. ಮೊದಲು ನಿಮ್ನ ಈ ದಂಡಿಗೆ ಹೋಯ್ತೇನೆ, ಈ ದಂಡಿದಿಂದ ಆ ದಂಡಿಗೆ ಹೋಯ್ತೇನೆ, ಆ ದಂಡಿಗೆ ಹೋಗಿ ಲಾಸ್ಟ್ ಒಂದು ದಂಡಿ ಅದ ಅಲ್ಲಿ ತನಕ ತೋರಿಸ್ಕೊಂಡ್ ಬರ್ತೀನಿ.
ಹಾ ರೀ. ಮತ್ ಮುಂದ್ರಿ?
ಮುಂದೆ ಆ ದಂಡಿಗೆ ಹೋಗಿ ಇರೋದೇ ಮೂರು ಮೂಲಿ ಹೊಲ ನಂದು, ಮುಂದೆ ದಂಡಿನೇ ಇಲ್ಲ ಅದಕ್ಕೆ. ಹಿಂಗ್ ಹೋಗಿ ಹಿಂಗ್ ಬಂದ ಅಲ್ಲಿ ಹೋಗಿ ನಿತ್ಯ ಅಂದ್ರೆ ಮುಗೀತು ನಾನು ಹೊಲ. ಮೊದಲ ಆ ಮಕ್ಕಳನ್ನ ಹುಡ್ಕ್ಯಾಡೋಣ.
ಅಲ್ರಿ, ಮೂರ್ ಮೂಲೆ ಹೊಲ ಐತಂತೀರಿ, ಅದ್ರಾಗ ಇಬ್ರು ನಾಳೆ ಇಟ್ಕೊಂಡಿರಿ, ಯಾಕ ಒಬ್ರನ್ನ ಇಟ್ಕೊಂಡ್ರ ಹಾಕಿರ್ಕಿಲ್ಲನ್ರಿ?
ಏ ಹಂಗೆ ನಿಲ್ದ ಬಾಯಿ, ಅವ್ರ ಏನ್ ಅದಾರಲ್ಲ ಭಾಳ ದಿವ್ಸ ನಡ್ದ ಇಲ್ಲೇ ನಮ್ಮಲ್ಲೇ ದುಡ್ಕೋತ ಬಂದಾರ.
ಹಾ ರೀ.
ಈಗ ಬಿಡು ಅಂದ್ರು ಬಿಟ್ಟು ಹೋಗಂಗಿಲ್ಲ ಅವ್ರ. ನಮ್ಮ ಇದ್ದಾಕ ಜೀತ ಇಟ್ಕೊಂಡನ ಅವ್ರನ್ನ.
ಹಾ ಹಾ
ನಾವು ಯಾಕೆ ಇರ್ಲಾಕ್ ಬಿಡ, ಅವಾಗ ನೀವು ಸಿಕ್ಕಿದ್ದಿಲ್ಲ ನನಗ. ಈಗ ನಾ ನನಗ ಬೇಕಂತ ನಿಮ್ಮನ್ನ ಇಟ್ಕೊಂಡನ್ನ.
ಹಾ ಹಾ
ಅವ್ರು ಅವ್ರು ಬ್ಯಾರೆನೇ ಅದಾರ ಅವ್ರು. ನಿಮ್ಗೆ ಏನಾರ ಕಿರಿಕಿರಿ ಮಾಡ್ತಾರನ ಅವ್ರ?
ಏ ಇಲ್ಲ,
ಹಂಗ ಏನಾರ ಕಿರಿಕಿರಿ ಮಾಡಿದ್ರೆ ಹೇಳ, ಆ ಮಕ್ಕಳನ್ನ ಒದ್ದು ಹೊರಗೆ ಹಾಕಿ ಬಿಡ್ತನ.
ಏನ್ ಕಿರಿಕಿರಿ ಇಲ್ರಿ.
ಹಾ ಬೇಕಾದ್ರೆ ನಿನ್ ಗಂಡನ ಕೂಡ ಗುದ್ದಾಡಲಕ್ಕ ಅದ್ರ ಬೇಡ ನನಗ. ನಿನಗೇನಾರ ಎತ್ತಾರನು
ನನ್ ಗಂಡಂದ ಕಿರಿಕಿರಿ ನಂಗ, ಇನ್ನೊಬ್ರ ಕಿರಿಕಿರಿನೇ ಇಲ್ಲ ನಂಗ.
ಅವನಿಗೆ ಹೇಳ, ಅವ ನೀನು ಅವ ಕಿರಿಕಿರಿ ಮಾಡಬಾರ್ದಾಗಿತ್ತಪ್ಪ ಅಂದ್ರ ನಾ ಎಲ್ಲಾ ಮಾಲಕನ ಸಂಭಾಳಿಸ್ತೀನಿ, ನಿನಗೆ ಎಟ್ಟು ನೀಗದಟ್ಟೆ ಮಾಡು ಅವನಿಗೆ ಹೇಳು. ನಾವು ಎಟ್ಟು ಅದಟ್ ಮಾಡ್ಲಿ, ನೀವು ಎಟ್ಟು ಅದಟ್ ಮಾಡ್ರಿ, ನಾ ನೀವು ಇಟ್ಟೆ ಯಾಕೆ ಮಾಡ್ರಿ ಅಟ್ಟೆ ಮಾಡಿ ಯಾಕೆ ಮಾಡ್ರಿ ಅಂತ ಅನ್ನಂಗಿಲ್ಲ.
ನಾ ಅದ್ನ ಹೇಳ್ತೇನ್ರಿ ಅವಂಗ, ಎಟ್ ನೀಗ್ತದ ಅಟ್ಟ ಮಾಡಪ್ಪ ಅಂತ ಹೇಳ್ತಾನೆ, ಹೆಚ್ಚ ಮಾಡಕ್ ಹೋಗಾನ ತೇಕೋತ ಬೀಳ್ತಾನ.
ಹಾ ಅವ ತೇಕೋತ್ರೆ ಬರೋಲ್ಯಾಕ, ಹಾದಿ ಹಿಡಿದು ಕುಂದ್ರಕೋತ್ರೆ ಬರೋಲ್ಯಾಕ, ಏನು ತ್ರಾಸ ಅದ ಅವನೇ ತೋಲಿ, ನೀ ತ್ರಾಸ ತಗೋಬೇಡ. ಈಗ ನೀ ಹೆಂಗದಿ ನೋಡು, ಹಿಂಗ ಇರು. ನೀ ಏನ್ ಬೇಡ ದೇಖರೇಖೆ ಮಾಡ.
ಅವ್ರಿಬ್ರದಾರಲ್ಲ ಅವ್ರಿಗೆ ಹೇಳ್ಕೊತಿರು. ಒಟ್ಟು ಮುಂಜಾನೆ ನಿನಗೆ ವಾಕಿಂಗ್ ಆಗ್ತದ. ಮೂರು ಮೂಲಿ ಒಂದ್ಸಲ ಸುತ್ತ ಹೊಡೆದು ಬಿಟ್ಟೆ ಅಂದ್ರ ನನಗೂ ಸಮಾಧಾನ ಆಕೈತಿ.
ಆಯ್ತಾಯ್ತು.
ನನಗೆ ಯಾಕೆ ಸಮಾಧಾನ ಆಕೈತಿ ಹೇಳು? ನಂದು ಅರ್ಧ ಕೆಲಸ ನೀ ಮಾಡ್ಲತ್ತಿ ಅನ್ನೋದು ನನಗೆ ಗೊತ್ತಾಗ್ತದ. ನೀವು ಸುಮ್ಮಿರ್ರಿ, ನಿಮಗೆ ಎಂದ್ ಬ್ಯಾಸರ ಆಕ್ಕದ ಅಂದ್ ಬಿಟ್ಟು ಹೋಗ್ರಿ.
ಆಯ್ತ್
ನಾ ಏನ್ ನಿಮ್ಮನ್ನ ಚಂಡ್ ಹಿಡಿದು ಹೊರಗೆ ಹಾಕೋ ಮನುಷ್ಯ ಅಲ್ಲ. ಮೊದಲ ಮಕ್ಕಳನ್ನ ಹುಡ್ಕಾಡು ನಡಿ, ಆಡುಗಳ ಮುಂದೆ ಮೇವಿಲ್ಲ. ಮೊದಲ ಮೇವು ಮಾಡಿ ಹಾಕ್ಬೇಕು. ಅವರು ಎಲ್ಲಿ ಹುಲ್ಲು ಹಾಕೋತಾರೋ ನನಗಂತೂ ಸಿಗಂಗಿಲ್ಲ. ಮಕ್ಕಳನ್ನ ಬರೀ ನನ್ನ ನಾತ ನೋಡಿದ್ರೆ ಮೂರು ಫೂಟ್ ಹರಿತಾರ ಅವ್ರು. ಅದಕ್ಕೆ ನಿನ್ನ ಕರ್ಕೊಂಡು ಹೊಂಟೀನಿ, ನೀವು ಒಂದ್ ಸ್ವಲ್ಪ ಮುಂದೆ ನಡಿ ಹಂಗ ನಡಿ.
ಆಯ್ತಾಳ್ರಿ ಮಾಲಕ.
ಹಾ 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 ಈ ಮಗನಿಗೆ ಈಕಿ ಹೆಂಗ್ರ ಸಿಕ್ಕಳು ತಿನ್ನ. ಇವಾರೇ ಅವನು ಅವ್ನು ನರ್ಜಾಗ್ಯ ನರ್ಜ ಅಂತಕಿಗೆ ಬೋರಂಗಿ ಅಂತ ಹುಡುಗಿ ಸಿಕ್ಕೈತಿ ಅಂದ್ರ ಇಂತಕಿನ ತೊಂದು ಊರ್ ಊರ್ ತಿರುಗಾಡ್ತಾನಲ್ಲ ಮಗ ಇವ. ಏನೋ ಕಣ್ಣು ತಪ್ಪೇದ ಇದು, ಕಣ್ಣು ತಪ್ಪಿ ಆಗ್ಯದ ಇದು ಕೆಲಸ. ಒಬ್ರಿಕೊಬ್ರು ಮಾರಿ ನೋಡಿಲ್ಲ ಮಕ್ಳು ಇವ್ರು. ಇರ್ಲಿ ಬಿಡಪ್ಪ, ನನಗ್ರೆ ಏನು ಮಾಡೋದು, ನನ್ನ ಹೊಲಕ್ಕೆ ಒಂದು ಆಳು ಚಲೋ ಸಿಕ್ತು. ಹೋಗೋ ಬರೋ ಮಂದಿ ಮೊನ್ನೆ ಕೇಳತ್ತಾರ ನನಗೆ, ಯಾಕ್ರಿ ಸಾವ್ಕಾರ ನಿಮ್ಮ ಹೆಣ್ಮಕ್ಳು ತಂದು ಅಡವ್ಯಾಗ ಇಟ್ಟಿಲ್ಲ ಅಂತೇಳಿ. ನಂದು ಟೈಮೇ, ಯಾರು ಹೆಂಡ್ರೋ ಏನೋ ನನಗೆ ಹಾಕಿ ಕೂತಾಳ ಆಕಿ.
ಏ ಹೇಳು, ನಿನ್ನ ಆಡ್ಗಳಲ್ಲಿ ಉಪವಾಸ ಅದಾವ, ದನಕ್ಕ ಮೇವಿಲ್ಲ, ಹಿಂಡಂದ್ರ ಏನ್ ಹಿಂಡ್ತದ ಹೇಳ.
ಏ ಹೋಗುಡು, ಇನ್ನ ಸಾವ್ಕಾರ ಬರೋದು ಲೇಟ್ ಐತ್ ನಡಿ.
ನಿನ್ನೊಂದ್ ಹೆಚ್ಚಿನ ನೋಡು.
ಯವ್ವಾ ಮಾಲಕ್ರ, ಅಡವಿ ಹಂದಿ ಹುಲ್ಲ ಬಂದ್ ಬಿದ್ದಾವ್, ಬರ್ರಿ ಇಲ್ಲಿ.
ಏ ನಿನ್ನ ಯಾರ ಬಂದ್ರು ಹೇಳಲ್ಲಿ. ಅಲ್ಲ ಬೊಬ್ನಿ, ಬಂದ್ ಮೂರ್ ತಿಂಗಳಾಗಿಲ್ಲ, ನಮಗ ಅಡ್ವಾನ್ ಹಂದತಿ, ನಿಂದ ಎಟ್ಟಾರ ತಿಂಡಿ ಇರ್ಬೇಕ.
ತಪ್ಪ ಅಕ್ಕಿದಲ್ಲ, ಅಕ್ಕಿಗೆ ಮಾಲಕ್ ಸಪೋರ್ಟ್ ಮಾಡ್ಯಾನ ಅವನ್ ತಪ್ಪ. ಅದಕ್ಕ ಆಟ ನಿಗರ್ ನಿಗರಿ ಮಾತಾಡಕತ್ತಾಳ ಅಕ್ಕಿ.
ಏ ಬಾಯ್ ಬಿಗಿ ಹಿಡಿದ್ ಮಾತಾಡ, ಯಾಕ ಹೇಳಂದೇನ ಮಾಲಕನ್ ಮುಂದ?
ಏ ಬೈ, ಎಲ್ಲಿದಾವ ಅಡವಿ ಅಂದ ಎಲ್ಲಿದಾವ? ನೀ ಯಾಕೆ ಯಾರು ಕೂಡ ಮಾತಾಡ್ಲತ್ತಿ?
ಅಲ್ರಿ, ಇಲ್ಲಿ ಹುಲ್ಲ ಬಿದ್ದು ಉಳ್ಳಾಡಕತ್ತಿದ್ರು, ಹಿಂಗಾಗಿ ನಿಮ್ಗ್ ಒದ್ರ ಹೇಳಣ ಅಷ್ಟ್ ನಿಗ್ರ ನಿಗ್ರ ಮಾತಾಡತನ್ರಿ ಇವ.
ಏ ಹಂಗೇನ ಮಗನ, ನಿನಗೆ ಎಷ್ಟ್ ಹೇಳ್ಬೇಕಲ್ಲೇ? ಆಡುಗಳ ಮುಂದೆ ಹಿಡಿ ಮೇವು ಇಲ್ಲ ಮಗನ. ಇಲ್ಲಿ ಹುಲ್ಲು ಮಾಡ್ಕೊಂಡು ಹೋಗಿ ಆಡುಗಳಿಗೆ ಒಯ್ಯೋದ್ ಬಿಟ್ಟ ಯಾರ ಮನಿ ಅದನ್ನ ಹುಲ್ಲು ಬೈದ್ ಬೈಲು ಮಾಡ್ರಿ ಅಲ್ಲಿ.
ಊಟ ಮಾಡಿ ಬಂದಿದ್ದೀವಲ್ರಿ, ಅದಕ್ಕ ಸುಸ್ತಾಗಿ ತಡ್ಡಾಗಿದ್ದೇವ್ರಿ ಇಲ್ಲೇ.
ಹುಚ್ಚ ನನ್ನ ಮಗನ, ಸುಸ್ತಾಗಿತ್ತಂದ್ರ ಮನ್ಯಾಗ ಬಿದ್ದು ಒದ್ದಾಡ್ರಿ. ಕಮ್ಮನ್ ಹುಲ್ಲೆಲ್ಲ ಅಳಗಾಲ ಚಿಟ್ರಿ. ಏ ಬೈ, ತಿಳಿತದ ಎಲ್ಲಿ ನಿನಗ? ಇರ್ಲಿ, ಭಾಳ ದೇಶ ಹಿಡ್ದ ಬಂದಾರ, ಇರ್ಲಿ, ಏನು ಅನ್ಬಾರ್ದ, ನಾನು ಹೆಚ್ಚಿಗೆ ಮಾಡ್ಲತ್ತೀರಿ ಮಗನ. ಎಮ್ಮಿ ಪಿರಾದ ಒಂದದ, ಈಗೇನ್ ತೆಗಿಯಂಗಿಲ್ಲ. ಈಕಿಗೆ ಒಂದ್ ಜರ ಪಡ ಎಲ್ಲ ತೋರಿಸ್ಕೊಂಡ್ ಬರ್ತೀನಿ. ಬಂದಿಂದ ನಿಮ್ಮದೈತಿ. ನಾ ಹೊಳ್ಳಿ ಬರೋದ್ರಾಗ ಎಮ್ಮಿ ಮುಂದೆ ಮೇವು ಇರ್ಬೇಕು, ಆಡುಗಳ ಮುಂದೆ ಮೇವು ಇರ್ಬೇಕು. ಜೇರ್ ಇರ್ಲಿಲ್ಲ ಅಕುರ್ನ ಕಟ್ಟದಲ್ಲಿ ನಿನ್ನ ಕಟ್ಟಿ ಮೇವು ಹಾಕ್ತೀನಿ ಮಗನ. ಏ ಬೈ, ನಡಿ ನಿಮ್ಮ ಮುಂದೆ.
ಅಲ್ಲ, ನಾವ್ ಬಂದು ಹತ್ತು ವರ್ಷ ಆತಿಲ್ ಜೀತಕ್ಕಿದ್ದ, ಒಂದ ದಿನ ಪಡ ತೋರ್ಸಿಲ್ಲಿ ಮಾಲಕ್.
ಹ್ಮ್
ಆಕಿ ಬಂದ್ ಈಗ ಮೂರ್ ತಿಂಗಳಾತ, ಆಕಿ ಪಡ ತೋರಿಸ್ತಾನತ್ತ. ಆಕಿ ಹಂಗ ಹಲ್ ಕಿಸ್ಕೊತ ಹೋಗ್ತಾಳ ನೋಡ.
ನೋಡು. ಅಲ್ಲ, ಪಡ ತೋರ್ಸಿ ಅವ ಹೊಳ್ಳಿ ಕರ್ಕೊಂಡ್ ಬರ್ತಾನಂತ ಮಾಡಿ ಎಣ್ಣಿ ಗೊಂಜಾಳ ಪಡ ಅವ್ನ್ ತೋರ್ಸ್ಕೊಂಡ ಬರ್ತಾನ ಅಕ್ಕಿಗವ.
ಅಯ್ಯ, ಮೇವ್ ಮಾಡ್ ನಡಿ.
ನಡಿ.